i ಸ್ಮಶಾನ ಯೋಗ ಮತ್ತು ದೇಹಖಂಡನ ಯೋಗದ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ ನಮ್ಮ ಸಾಧಕರಿಗೆ ವೀಕ್ಷಕರಿಗೆ ಅದರ ಮೊದಲ ಸ್ಮಶಾನ ಯೋಗದ ಬಗ್ಗೆ ಹೇಳ್ತೇನೆ ಈ ಸ್ಮಶಾನ ಯೋಗ ಅಂತಂದ್ರೆ ಅಗೋರಿಗಳು ಅದನ್ನು ಅದು ಒಂದು ಯೋಗನ ಅವ್ರ ಅಗೋರಿಗಳು ಏನೈತಿ ಇದ್ಕೊಂಡು ಹೆಣದ ಮಾಂಸ ತಿನ್ಕೊಂಡು ಇವನ್ನೆಲ್ಲ ಮಾಡ್ತಿರ್ತಾರೆ ಮೀನಾನು ಮೀನಾನು ತಿಂತಾರೆ ಅವರು ಮೀನಾ ಮತ್ತು ಸೆರೆನೂ ಕುಡಿತಾರೆ ತೆಲೆಬುರುಡಿ ಒಳಗೆ ಅವ್ರು ನೋಡಿ ನಾನು ತಲೆಬುಳ್ ಇರ್ತಾವೆ ಹಾಂ ಆ ಬುರುಡಿ ಒಳಗ ಹಸಿ ರಕ್ತ ಹಾಕಿ ಆ ರಕ್ತದೊಳಗೆ ಸೆರೆ ಮಿಕ್ಸ್ ಮಾಡಿ ಕುಡಿತಾರೆ ಆ ತೆಲೆ ಮನುಷ್ಯನ ತೆಲೆಬುಳ್ ಇರ್ತಲ್ಲ ಆ ಚೀಪ್ನಾಗ ರಕ್ತ ಹಾಕ್ತಾರೆ ಯಾವ ಪ್ರಾಣಿ ಮಾಡ್ತಿರ್ತಾರೆ ಅದರದ್ದು ರಕ್ತ ಹಾಕಿ ಅದರದ ಸೆರೆ ಇದು ಸೆರೆನ ಮಿಕ್ಸ್ ಮಾಡಿ ಅವರು ಕೆಲವೊಂದಿಷ್ಟು ಪ್ರಸಂಗದೊಳಗೆ ಜೀವಂತಿರೋ ಪ್ರಾಣಿನ ಹಾಡಿದ ಜೀವಂತಿರೋದ್ಲೇ ರಕ್ತನ ಕುಡಿತಾರ ಅವರು ನಾ ಆಧಾರ ಇಲ್ಲದ ಯಾವುದು ಹೇಳಕತ್ತಿಲ್ಲ ಎಲ್ಲದಕ್ಕ ನಾ ಹೇಳೋದಕ್ಕೆ ಆಧಾರದವು ಕೆಲವೊಂದು ಪ್ರಸಂಗದೊಳಗೆ ಇವು ಮೀನು ಇರ್ತಾವಲ್ಲ ಮೀನ ತಿಂತಾರೆ ಮತ್ತು ಈ ಹೆಣದ ಮಾಂಸನ ತಿಂತಾರೆ ಆ ಟೈಮ್ ಸ್ವಚ್ಛಣದ್ವಾನ್ ಜೀವಂತರೋದೇನು ತಿಂತಾರ ಸತ್ಯ ಹಣದ ತಿಂತಾರ ಮತ್ತು ಅವ್ರೊಳಗೆ ಏನಪ್ಪ ಅಂದ್ರೆ ಸಂಸಾರನ ಬರ್ತೈತಿ ಸಂಸಾರ ಮಾಡ್ತಾರೆ ಅವರು ಬೇರೆ ಇನ್ನೊಂದು ಹೆಣ್ಣಿನ ಕೂಡ ಸಂಸಾರ ಮಾಡ್ತಾರೆ ಅವರು ಸಂಸಾರ ಮಾಡುವಂಥ ಒಂದು ಏನು ಹೆಣ್ಣು ಇರ್ತೈತಿ ಅದು ಸಹಿತ ಅದು ಆಗೋರಿನ ಇರುತ್ತೆ ಅಂದ್ರೆ ಹೊರಗೆ ಇನ್ಯಾರ ಹತ್ರನ ಹೋಗಲ್ಲ ಅವರು ಹೋಗಲ್ಲ ಅದಕ್ಕೂ ಎಲ್ಲ ಇನ್ನೊಂದು ಒಬ್ಬ ಹೆಣ್ಮಗಳಿಗೆ ಕರೆದು ಎಲ್ಲ ಟ್ರೈನಿಂಗ್ ಕೊಟ್ಟು ಅದಕ್ಕೆಲ್ಲ ದೀಕ್ಷೆ ಕೊಟ್ಟು ಎಲ್ಲ ಏನೇನು ಹೇಳಬೇಕು ಎಲ್ಲ ಹೇಳಿ ಕಲಿಸ್ಬೇಕು ಕಲಿಸಿ ಆ ನಂತರ ಮುಂದೆ ಅವರು ಸಾಧನೆ ಮಾಡ್ಕೊಂತಿದ್ದ ಟೈಮ್ನಾಗ ಅವ್ರು ಏನೈತಿ ಆಕೆಗೂಡ ಏನೈತಿ ಸಂಸಾರ ಮಾಡ್ತಾರೆ ಸಂಸಾರ ಮಾಡಿದಾಗ ಏನಪ್ಪ ಅಂದ್ರೆ ಅದು ಯಾ ಅದು ಏನಪ್ಪಾ ಅಂದ್ರೆ ಎಷ್ಟು ಜಾಸ್ತಿ ಸಂಸಾರ ಮಾಡ್ಕೊಂಡು ಹೋಗ್ತಾರೆ ಅಷ್ಟು ಶಕ್ತಿ ವಿಸ್ತಾರ ಆಗತ್ತಂತ ಅವ್ರದ್ದು ಓಹ್ ಕಂಪ್ಲೀಟ್ ನಮಗೂ ಅವ್ರಿಗೆ ಭಾಳ ಇವ್ರು ಮಾಡೋದಕ್ಕೂ ಅವ್ರು ಮಾಡೋದಕ್ಕೂ ಅಂತ ಐತಿ ಇಂದ್ರಿಯ ಏನಿರ್ತೈತಲ್ಲ ಅದು ಏನಪ್ಪಾ ಅಂದ್ರೆ ಹೊರಗಡೆ ಬರುವಂಗಿಲ್ಲ ಇಲ್ಲಿ ಹೊರಗಡೆ ಬಂತು ಅಂತಂದ್ರೆ ಆ ಸ್ಪಾಟ್ನಾಗ ಇಬ್ರು ಸತ್ ಹೋಗಾರ ಅದು ಎಷ್ಟೊತ್ತು ತಾಸು ಇರಲಿ ಆರು ತಾಸು ಇರಲಿ ಅವ್ರ ಸಂಸಾರ ಎಷ್ಟು ಮಾಡಿದ್ರು ಇಂದ್ರಿಯ ಹೊರಗೆ ಬರ್ಲದಂಗೆಲ್ಲ ಕಂಟ್ರೋಲ್ ಮಾಡ್ಕೊಂಡಿರ್ತಾರ ಅವರು ಅದೊಂದು ಸಾಧನ ಮಾಡ್ಕೊಂಡಿರ್ತಾರೆ ಇಲ್ಲಿ ಒಂದು ವಜ್ರಲ್ಲಿ ಅಂತ ಬರ್ತೈತಿ ಗೊತ್ತಾ ಹ್ಮ್ ಆ ವಜ್ರಲ್ಲಿ ಸಿದ್ಧಿಯಾಗಿರುತ್ತೆ ಅವ್ರಿಗೆ ಆ ವಜ್ರಲ್ಲಿ ಸಿದ್ಧಿ ಮಾಡಿಕೊಂಡಂಥವ್ರು ಅವ್ರು ಎಷ್ಟೊತ್ತು ಸಂಸಾರ ಮಾಡಿದ್ರು ಸಹಿತ ಇಂದ್ರಿಯ ಹೊರಗೆ ಬರೋಂಗಿಲ್ಲ ಹಂಗೆ ಅವರು ಅದನ್ನು ಎಷ್ಟು ಇಷ್ಟೆಲ್ಲ ಒಂದು ಇದನ್ನ ಮಾಡಿದ್ರು ಸಹಿತ ಅದು ಏನೂ ಆಗದೆ ಇದ್ರೆ ಅವರು ಶಕ್ತಿ ವಿಸ್ತಾರ ಅದು ಹೆಚ್ಚಾಗುತ್ತೆ ಇದು ಆಗೋರಿಗಳು ಮಾಡ್ತಾರೆ ಇದನ್ನು ಅದ್ರಾಗ ಮಾಂಸ ಅದೊಂದು ತಿಂತಾರೆ ಮುದ್ರೆ ಅಂತ ಬರ್ತಾ ಇದನ್ನೊಂದು ಮುದ್ರೆ ಮುಖಾಂತರನ ಮಾಡ್ತಾರೆ ಇವು ಇವು ಏನದವು ಅದ್ರಾಗ ಸರಿಯಾಗಿ ಕುಡಿಯೋದಿರ್ಬೋದು ಮತ್ತು ಇವು ಸ್ಮಶಾನದೊಳಗೆ ಕುಂತ್ಕೊಂಡೆಲ್ಲ ಸಾಧನೆ ಮಾಡೋದಿರ್ಬೋದು ಅವೆಲ್ಲ ಏನದವಲ್ಲ ಆ ಸಂಪ್ರದಾಯದಾಗ ಬರ್ತಾವೆ ಲಾಸ್ಟಿಗೆ ಏನಪ್ಪ ಅಂದರೆ ಇದನ್ನೆಲ್ಲ ಮಾಡ್ಕೋ ಹೋದ್ಮೇಲೆ ಪಂಚಮಕಾರಗಳು ಅಂತ ಬರ್ತಾವೆ ಪಂಚಮ ಪಂಚಮಕಾರಗಳು ಮತ್ಸ್ಯ ಮಾಂಸ ಮುದ್ರ ಹಿಂಗೆ ಮೈತುನ ಹಿಂಗೈತೆ ಇವು ಬರ್ತಾವೆ ಪಂಚಮಕಾರಗಳು ಅಂತ ಹೇಳ್ತಾರೆ ಅವನ್ನ ಮಾಡ್ತಾರೆ ಅವರು ಇವನ್ನೆಲ್ಲವನ್ನು ಮಾಡ್ತಾರೆ ಅವ್ನು ಮಾಡಿಕೊಂಡ ಸಾಧನೆ ಇರುತ್ತೆ ಅವ್ರದ್ದು ಅದು ಎಲ್ಲಿ ಸಾಧನೆ ಮಾಡ್ತಿರ್ತಾರೆ ಅಂದ್ರೆ ಸ್ಮಶಾನದೊಳಗ ಸಾಧನೆ ಮಾಡ್ತಾರೆ ಜನಸಂಪರ್ಕದಿಂದ ದೂರ ಇರ್ತಾರೆ ಅವ್ರ ಜನರು ನೋಡಿ ಬರೋಂಗಿಲ್ಲ ಮತ್ತು ಅವ್ರ ನೋಡ್ರಿ ಜನರು ಓಡಿ ಹಾಕರ ಹಾಂ ಜಳಕ ಅಂತ ಮಾಡೋದಲ್ಲ ಮುಖ ತೊಳೆಯೋದು ಸಹಿತ ಅವ್ರ ಸಂಪ್ರದಾಯದಾಗ ನಿಷೇಧ ಮತ್ತು ಇಂಥವ್ರ ಹತ್ರ ಜನ ಹೋಗ್ತಾರನಾ ಹೋಗಿ ಅವ್ರನ್ನ ಕರ್ಕೊಂಬಂದು ಅವ್ರಿಗೆಲ್ಲ ರೀತಿಯನ್ನು ಮಾಡಿ ಅವರಿಂದ ಏನಾರ ಉಪದೇಶ ತೊಗೊತಾರೆ ಅವ್ರನ್ನ ನೋಡಿರಿ ಅವ್ರು ನಿಂದ್ರದೇ ಅಲ್ಲ ಇವರೆಲ್ಲ ಶಿವನ ಭಕ್ತರು ಶಿವನ ಉಪಾಸನೆ ಮಾಡ್ತಾರೆ ಅವರು ಶಿವ ಸ್ಮಶಾನದಾಗ ಇರ್ತಾನಿಲ್ಲ ಸ್ಮಶಾನದೊಳಗಿರ್ತಾನೆ ಅಂದಾಗ ಶಿವನ ಆ ರೂಪದಿಂದ ಅವ್ರು ಏನು ಮಾಡ್ತಾರೆ ಸಾಧನೆ ಮಾಡ್ತಾರೆ ಆ ರೂಪದಿಂದ ಅವರು ಸ್ಮರಣೆ ಮಾಡ್ತಾರೆ ಅವನು ತಾನು ಆರಾಧ್ಯ ದೈವವನ್ನು ಇಕೊಂಡರೆ ಇದು ಸ್ಮಶಾನ ಯೋಗದಾಗ ಬರ್ತೈತಿ ಇವರು ಹಿಂಗಾಗ ಕಾರಣ ಏನಪ್ಪ ಅಂದ್ರೆ ದಕ್ಷ ಬ್ರಹ್ಮ ಯಜ್ಞ ಮಾಡುವಂಥ ಟೈಮ್ನಾಗ ಈಗ ಇವ್ರಿಗೆ ಯುದ್ಧ ನಡೀತಲ್ಲ ಯಾರಿಗೆ ಅದು ಹಿಂದಾಗಡೆ ಆಯ್ತು ಮಾತಿನೊಳಗ ಯುದ್ಧ ನಡೀತೈತಿ ಯಾರಿಗೆ ಇವ್ರಿಗೆ ಶಿವನ ಕಣಕ್ಕೂ ಮತ್ತೆ ಆ ಭ್ರಗು ಋಷಿ ಅವ್ರಿಗ್ರ ಕೆಲವರು ಋಷಿಗಳು ಬರ್ತಾರ ಅವ್ರಿಗೆ ಯುದ್ಧ ನಡೆಯೋ ಟೈಮ್ನಾಗ ಮಾತ್ನಾಗ ಏನೇನೋ ಅವರು ಮಾತಾಡ್ತಾರೆ ಇವರು ಮಾತಾಡ್ತಾರ ನೀವು ಹಿಂಗಾಗಿ ಹೋಗ್ರಿ ಬ್ರಾಹ್ಮಣರ ನೀವೆಲ್ಲ ಅದಲ್ಲ ನೀವು ಮುಂದೆ ಏನಪ್ಪಾ ಅಂದ್ರೆ ನಿಮ್ಮ ನಿಮ್ಮ ಮುಂದೆ ಬರೋ ಪೀಳಿಗೆ ಎಲ್ಲ ಬ್ರಸ್ಟ್ ಹೋಗ್ಲಿ ಹೋಗಲಿ ಅಂತ ಇವ್ರು ಏನೋ ಅಂತಾರ ಅಥವಾ ಇನ್ನು ಏನೇನೋ ಶಾಪ ಕೊಡ್ತಾರೆ ಅದು ಪುರಾಣ ಓದ್ಯಾರ ಗೊತ್ತಿರುತ್ತೆ ಹ್ಞೂ ಆ ಟೈಮ್ನಾಗ ಅವ್ರೇನು ಋಷಿಗಳು ಇರ್ತಾರಲ್ಲ ಅದ್ರಾಗ ಬರಗು ಋಷಿ ಏನು ಕೊಡ್ತಾರಂದ್ರೆ ನಿನ್ನ ಭಕ್ತರಾದವ್ರೆಲ್ಲ ಸ್ಮಶಾನದೊಳಗನ ಏನಪ್ಪಾ ಅಂದ್ರೆ ಇದನ್ನ ಮಾಡ್ಕೊತ ಹೋಗಲಿ ಏನೆಲ್ಲ ಪಥಭ್ರಷ್ಟರಾಗಿ ದಿಕ್ಕು ದಾರಿ ತಿಳಿಲಾರ್ದಂಗಾಗಿ ಹೋಗಲಿ ನಿನ್ನ ಮಾರ್ಗದೊಳಗೆ ಇದ್ದವರೆಲ್ಲ ಹಂಗಾಗಲಿ ಅಂತ ಶಾಪ್ ಕೊಟ್ಟು ಶಾಪ್ ಶಿವನ ಶಿವನ್ ಆದವರು ಶಿವನ ಮಾರ್ಗದೊಳಗೆ ಇದ್ದವ್ರು ಏನು ಆ ಟೈಮ್ನಾಗ ಯಾರು ಇರ್ತಾರ ಅವರೆಲ್ಲ ಈ ಟೈಪ್ ಆಗಿಬಿಡ್ತಾರೆ ಆಗೋರಪ್ಪ ಅಂತ ಹುಟ್ಟುಬಿಡ್ತೆ ಅಲ್ಲೇ ಆಗೋರಪ್ಪ ಅಂತ ಹುಟ್ಟು ಅವ್ರ ಅದ ಮಾರ್ಗದೊಳಗೆ ಶಿವನ್ ಏನಪ್ಪ ಅಂದ್ರೆ ಒಂದು ಆಘೋರ ರೂಪದೊಳಗನ ಅವರು ಶ್ವಶ ಈ ಟೈಪ್ ಇದ್ದುಕೊಂಡು ಆ ಶಿವನ ಒಂದು ಆಗೋರ ರೂಪವನ್ನು ಇವರು ಉಪಾಸನೆ ಮಾಡ್ಕೊತ ಬಂದ್ರೆ ಅವನ್ನ ಇಷ್ಟು ದೈವ ಅಂತ ತಿಳ್ಕೊಂಡು ಉಪಾಸನೆ ಮಾಡ್ತಾರೆ ಮುಂದೆ ಅವ್ರಿಗೆ ಲಾಸ್ಟ್ಗೆ ಇವ್ರ ಸಾಧನೆ ಎಲ್ಲ ಮುಗಿತೈತಿ ಮುಗಿಯೋ ಹಂತಕ್ಕೆ ಬಂದಾಗ ಪ್ರೀತೇಶ್ವರನ ದರ್ಶನ ಆಗುತ್ತಾ ಪ್ರೈತೇಶ್ವರನ ದರ್ಶನ ಆದಮೇಲೆ ಅವರು ಸಹಿತ ಇದನ್ನೆಲ್ಲ ಬಿಟ್ಟು ಅದು ದರ್ಶನ ಆದ್ಮೇಲೆ ಹಿಮಾಲಯಕ್ಕೆ ಹೋಗಿ ಅವ್ರು ಯೋಗ ಸಾಧನೆ ಮಾಡ್ತಾರೆ ಮುಂದೆ ಯೋಗ ಸಾಧನ ಅಂದ್ರೆ ಇದ್ರ ಭಾಗ ಭಾಗ್ಯ ಸ್ವಲ್ಪ ಇಲ್ಲಿ ಆಗಿರುತ್ತೆ ಇದ್ರ ಮುಂದಲು ಸ್ವಲ್ಪ ಆಗಿರ್ತೈತೆ ಅದನ್ನ ಹಿಮಾಲಯದಾಗ ಯಾವುದೋ ಒಂದು ಜಾಗದಾಗ ಒಂದು ಗೈ ಹಾಕೊಂತ ಅದನ್ನು ಮುಗಿಸ್ಕೊಂಡು ಮುಗಿಸೋ ತಗೊಂಡು ಹೋಗ್ಬಿಡ್ತಾರೆ ಅವರು ಅವ್ರ ಜನಸಂಪರ್ಕಕ್ಕೆ ಬರೋದು ಇಲ್ಲ ಕೋಟಿಗೆ ಒಬ್ಬ ಯಾಮನ ಬರ್ತಾನೆ ಹೆಚ್ಚಾಗಿ ಬರೋದು ಕಡಿಮೆ ಅವರೆಲ್ಲ ಜಂಗಲ್ನಾಗ ಇರ್ತಾರೆ ಮಧ್ಯ ಪ್ರದೇಶದ ಜಂಗಲ್ನಾಗೆ ಕೆಲವೊಂದು ಜಾಗಗಳದ ಅಲ್ಲಿ ಅದಾರಿಗೆ ಇನ್ನೂ ಅವರು ಜಂಗಲ್ ಬಿಟ್ಟು ಹಾಂ ಇದಾರೆ ಜಂಗಲ್ನಾಗ ಅದಾರ ಅವ್ರು ಯಾವಾಗಲೂ ಜಂಗಲ್ಬಟ್ಟು ಹೆಚ್ಚಾಗಿ ಹೊರಗಡೆ ತಿರ್ಗಾಡೋದಿಲ್ಲ ಹಂಗೆ ಹೊರಗಡೆ ತಿರ್ಗಾಡೋ ಪ್ರಸಂಗ ಬಂತು ಅಂದ್ರೆ ಆ ಊರ ಕಡೆಯವ್ರು ಯಾರಾದರೂ ಸತ್ತು ಹೊರಡ ಮುಂದೆ ಜನಸಾಮಾನ್ಯ ನರ ನಡುವೆ ಒಂದು ಹುಟ್ಟುವಂಥ ಸಂದರ್ಭ ಬರ್ತಾವ ಜನರ ನಡುವೆ ಹುಟ್ಟೋ ಸಂದರ್ಭ ಬರ್ತಾವೆ ಹಂಗೆ ಹುಟ್ಟಿದಾಗ ಅವ್ರಿಗೆ ಅಲ್ಲಿ ಗೊತ್ತಾಗುತ್ತೆ ನಮ್ಮೊಳಗ ಈ ಗುಂಪಿನೊಳಗೆ ಇಂಥವ್ ಸತ್ತು ಇಂಥಲ್ಲಿ ಅಂತೇಳಿ ಅದನ್ನು ಒಯ್ಯಕ್ ಬರ್ತಾರೆ ಅವರು ತೊಗೊಂಡೋಗಿಬಿಡ್ತಾರ ಅದನ್ನ ಅವ್ರು ಯಾವ ರೀತಿಯಿಂದ ಒಯ್ತಾರೋ ಒಟ್ಟು ಬಿಡ್ತಾರೆ ತೊಗೊಂಡೋಗ್ಬಿಡ್ತಾರೆ ಹೋಗಿ ಒಳ್ಳೆ ಅದನ್ನು ಆ ಗುಂಪಿನೊಳಗೆ ಮತ್ತೆ ಸೇರ್ಸ್ಕೊಂಡು ಅವೆಲ್ಲ ಸಾಧನೆ ಕಲಿಸಿ ಮತ್ತೆ ಅವನು ದಾರಿ ಮುಂಚೆ ಯಾವ್ದು ಮಾಡಿದ್ದ ಅಲ್ಲಿಂದ ಮತ್ತೆ ಅದು ಮಾಡ್ತಾನೆ ಮತ್ತ ತನ್ನ ಸಾಧನೆ ಪರಿಪೂರ್ಣ ಮಾಡ್ಕೊಂಡು ಅವನ ಮೋಕ್ಷಕ್ಕೆ ಹೋಗ್ತಾನೆ ಇವರು ಪಂಚಮಕಾರಗಳು ಅಂತ ಬರ್ತಾವೆ ಆ ಒಂದು ರಸ್ತೆ ಹಿಡ್ಕೊಂಡು ಆ ಯೋಗ ಮಾಡ್ತಿರ್ತಾರೆ ಅವರು ಸ್ಮಶಾನ ಯೋಗ ಸ್ಮಶಾನ ಯೋಗ ಅಂತಾನೆ ಹೇಳ್ತಾರೆ ಅದಕ್ಕೆ ಅದು ಜ್ಞಾನ ಸಿಂಧೋದಾಗ ಐತೆ ಆದ್ರೆ ಈಗಿರೋ ಜ್ಞಾನ ಸಿಂಧದಾಗ ಇದರ ಹೆಸರು ಅಂತ ತೆಗ್ದಾರ ಅವರು ಹಳೆ ಗ್ರಂಥದಾಗ ನೋಡಿನಿ ನಾನು ಅದು ಎತ್ತು ಈಗ ಯಾವ ಜ್ಞಾನ ಸಿಂಧದಾಗೂ ಇದ್ರ ಹೆಸರುನು ಇಲ್ಲ ಗೊತ್ತಿಲ್ಲ ಯಾವ ಗ್ರಂಥದಾಗೂ ಇಲ್ಲ ಇದ್ರ ಹೆಸರು ಇಲ್ಲ ಹ್ಮ್ ಇನ್ನು ಇನ್ನೊಂದು ಬರ್ತೈತಿ ದೇಹ ಖಂಡನ ಯೋಗ ಅಂತೇಳಿ ಅದನ್ನು ಶಿರ್ಡಿ ಸಾಯಿಬಾಬಾ ಮಾಡ್ತಿದ್ರು ಆಮೇಲೆ ಇಲ್ಲಿ ವೇಮನ ಯೋಗಿಗಳು ಮಾಡ್ತಿದ್ರು ಕೆಲವು ಯೋಗಿಗಳು ಮಾಡ್ಯಾರ ದೇಹ ಖಂಡನ ಯೋಗ ಅಂತಂದ್ರೆ ಅದು ಏನಾಕೈತಿ ಫಸ್ಟ್ಗೆ ತಲಿ ಬೇರೆ ಆಗತ್ತ ದೂರ ಸರಿತೈತಿ ಆಮೇಲೆ ಏನಪ್ಪ ಕೈ ಕಾಲು ಇವು ತುಂಡಾಗಿ ದೂರ ಸರಿತಾವೆ ಯೋಗ ಮಾಡೋದ್ರಿಂದ ತಂತಾನೆ ಸರಿತವೆ ಅವನು ಯೋಗ ಬಲದಿಂದ ಸರಿತಾವೆ ಯೋಗ ಬರೋದ್ರಿಂದ ಸರಿತಾವೆ ಹಾಂ ಅದು ಸರದಿರುವಂಗೆಲ್ಲ ಹಂಗೆ ಕಾಣ್ತಿರ್ತಾವೆ ಅಲ್ಲಿ ಆ ಜಾಗದಿಂದ ಬೆಳಕು ಬರ್ತಿರತ್ತೆ ಬೆಳಕ ಇವ್ರಿಗೆ ಹೊರಗಿನಿಂದ ನೋಡಿದಾರಿಗೆ ಸರ್ದಂಗೆ ಕಾಣ್ತಿರ್ತಾವ ಪೂರಾ ಬಿಟ್ಟವೇನ ಆಗಲಾಗಲ್ಲ ಬಿದ್ದಿರಂಗಿಲ್ಲ ಅಲ್ಲೇ ಸ್ವಲ್ಪ ಸರಿದಿರ್ತಾವ ಆಮೇಲೆ ಕಾಲನ್ನು ಸರಿತಾವೇನ ಎರಡು ಭಾಗ ಆಗಿ ಹಿಂಗ ಇದಾಗತ್ತ ಸಿಳಿ ಸರಿ ಇತ್ತ ಅಲ್ಲೇ ಅದ್ರ ನಡಿ ಬೆಳಕು ಬರ್ತಿರತ್ತ ಟೈಮ್ನಾಗ ಮತ್ತ ಅದನ್ನ ಬಿಚ್ಚಿ ದೂರ ಹೋಗಿದಂಗೆ ಕಾಣ್ತಿರ್ತತಿ ಇದನ್ನ ಯೋಗ ಏನೈತಿ ಇದನ್ನ ಮಾಡ್ತಿದ್ರು ಇಲ್ಲೇ ಈಗ ಒಂದು ಎಪ್ಪತ್ತು ಎಂಬತ್ತು ವರ್ಷದಿಂದ ಮೈಸೂರು ಕಡೆ ತಮಿಳ್ನಾಡು ಬಾರ್ಡ್ರನ್ನ ಒಬ್ಬರಿದ್ರು ಇದನ್ನು ಮಾಡೋರು ಇತ್ತೊಂದು ಘಟನೆ ಅವರು ಇವನ್ನೆಲ್ಲ ಪ್ರಚಾರ ಮಾಡಿ ತಮ್ಮ ಯೋಗ ಬಲದಿಂದ ಮತ್ತು ತಮ್ಮ ಸಿದ್ಧಿಯಿಂದ ಸಾಕಷ್ಟು ಮಂದಿಗೆ ಬೋಧನೆ ಒಳ್ಳೆ ಬೋಧನೆ ಕೊಟ್ಟು ಕೆಲವರು ಶಿಷ್ಯಾರ್ ಮಾಡ್ಕೊಂಡು ಇವನ್ನೆಲ್ಲ ಕಲಿಸಿದ್ರು ಅವರು ಅವರವ್ರ ಯೋಗ್ಯತೆಗೆ ಅನುಗುಣವಾಗಿ ಏನೇನು ಕಲಿಸ್ಬೇಕಂತೇಳಿ ಎಲ್ಲರಿಗೆ ದೇಹಕಾಂಡನ ಯೋಗ ಕಲಿಸೋಕ್ಕಾಗೋದಿಲ್ಲ ಅಲ್ಲೇ ಕ್ರಿಶ್ಚಿಯನ್ರು ಬಂದು ಏನು ಮಾಡಕತ್ತಿದ್ರು ಅಲ್ಲಿರುವಂಥ ಜನರನ್ನ ಕ್ರಿಶ್ಚಿಯನ್ ಮಾಡಕ್ಕಿಂದು ಹಿಂದೂಗಳನ್ನ ಕನ್ವರ್ಟ್ ಮಾಡಕಲೇನ ಇವರು ಒಂದು ಪ್ರಭಾವದಿಂದ ಕೆಲವು ಮಂದಿ ಆಗಲಿಲ್ಲ ಎಷ್ಟೋ ಪ್ರಯತ್ನ ಪಟ್ಟರು ಆಗಲಿಲ್ಲ ಅದು ಏನಂದ್ರೆ ಅಲ್ಲಿ ಬೇರೆ ಒಬ್ಬ ಪಾದ್ರಿಗೆ ಗೊತ್ತಾತ ದೊಡ್ಡ ಪಾದ್ರಿಗೆ ಯಾವ ಏನಂದ್ರೆ ಎಲ್ಲ ಕಡೆಯೂ ಸ್ವಲ್ಪ ಸ್ವಲ್ಪ ಹಾಕದೈತಿ ಈ ಒಂದು ತಾಲೂಕು ಈ ಒಂದು ಜಿಲ್ಲೆ ಒಳಗೆ ಮಾತ್ರ ಯಾರು ಆಗೋಲ್ರು ಏನದ ಅಂತಂದು ಅಲ್ಲಿ ಮೆಸೇಜ್ ಹೊತ್ತು ಇಲ್ಲೆಲ್ಲ ಕನ್ವರ್ಟ್ ಇವರು ಇರ್ ಇವ್ರು ಎಷ್ಟು ಮಂದಿ ಕನ್ವರ್ಟ್ ಆದ್ರು ಎಷ್ಟು ಮಂದಿ ಕನ್ವರ್ಟ್ ಅದರ ಮುಂದೆ ಏನು ಮಾಡ್ಬೇಕು ಹೆಂಗ್ ಮಾಡ್ಬೇಕು ಎಲ್ಲ ಅಲ್ಲಿ ಮೆಸೇಜ್ ಹೊಕ್ಕವು ಆ ದೇಶಕ್ಕೆ ಅಲ್ಲಿಂದ ನಾ ಬಂದ ಇವ್ರು ಇಲ್ಲಿ ಮಾಡ್ತಾರೆ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಮೆಸೇಜ್ ಹೋಗೋದು ಬರೋದು ಅದಾವೆ ಇಂದು ಇತ್ತು ಇವು ಅದಾವ ಹಿಂಗಿದ್ದಾಗ ಇದು ಈ ಒಂದು ಜಿಲ್ಲಾದು ಅಲ್ಲಿಗೆ ಮೆಸೇಜ್ ಹೊತ್ತು ಅವ್ರು ಏನಂದ್ರು ಇದನ್ನ ಅಲ್ಲಿ ಯಾಕೆ ಆಗಲ್ದು ಏನದು ಅಂದಾಗ ಇಲ್ಲ ಅಲ್ಲಿ ಸ್ವಾಮಿಗಳ ಸ್ವಾಮಿಗಳದಾರ ಅವ್ರ ಪ್ರಭಾವದಿಂದ ಅಲ್ಲಿ ಒಟ್ಟ ಯಾರು ನಮ್ಮ ಮಾತಾ ಕೇಳೋದಿಲ್ಲ ಅವರು ಎಲ್ಲ ನೋಡಿ ಆ ಪಾದ್ರಿ ಏನಂದ ನಾನು ಹೋಗಿ ಅವ್ನ ಗುರನ್ನ ಬದ್ಲಿ ಮಾಡಿಬಿಡ್ತೀನಿ ಆ ಗುರನ್ನ ಬದ್ಲಿ ಮಾಡಿಬಿಟ್ಟ ಅಂತ ಮುಗಿದ ಗುರು ಬದ್ಲಿಯಾಗಿ ಹಿಂದೆ ಓಸು ಸೀಸಾರ್ ತಾವ ಬದ್ಲಿ ಆಗ್ಬೇಕಲ್ಲ ಅಂತ ವಿಚಾರ ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದವ ಅವು ಯಾವ ದೇಶದಿಂದ ಬಂದ ಅನ್ನೋದೇನು ಹೇಳೋದು ಬೇಡ ಬಂದು ಇಲ್ಲಿಗೆ ಬಂದ ಏನು ಮಾಡಿದ ಆ ಪಾದ್ರಿ ಹಸ್ರ ಗೊತ್ತು ನನಗೆ ಬಂದು ಇಲ್ಲಿ ಸೀದಾ ಗುರು ಇದ್ದ ಜಾಗಕ್ಕೆ ಬಂದು ಅವನ ಆಶ್ರಮಕ್ಕೆ ಬಂದು ಎಲ್ಲ ಅದು ಇದು ಚರ್ಚೆ ಮಾಡಿ ಮಾತಾಡಿದ ಮಾತಾಡಿ ಏನೈತಿ ತನ್ನ ಧರ್ಮಕ್ಕೆ ತಗೋಬೇಕಂತ ನೋಡಿದ ಲಾಸ್ಟ್ಗೆ ಇವರಲ್ಲಿರುವಂಥ ಯೋಗ ಬಲ ಸಿದ್ಧಿ ಶಕ್ತಿ ನೋಡಿ ಇವ್ರಿಗೆ ಶರಣ ಆಗಿಬಿಟ್ಟವ ಬಂದ ಬಂದವನ ಶರಣಿ ಆಗಿಬಿಟ್ಟ ಮುಂದೆ ಇವ್ರ ಶಿಶಿ ಆದ ಇವ್ರಿಂದ ಉಪದೇಶ ತಗೊಂಡು ಇವ್ರು ಹೇಳಿ ಸಾಧನೆ ಮಾಡಿ ಅವನಾದ ಪಾದ್ರಿ ಆದನ್ನ ಮರತ ಇಲ್ಲಿ ಬದ್ದಿ ಮಾಡೋದು ಮರತ ಇವ್ರ ಶಿಸಿಯಾಗಿ ಇವ್ರು ಹೇಳಿ ಸಾಧನೆ ಮಾಡ್ಕೊಂಡು ಅವನ ಹಂಟ್ ಬಿಟ್ರೆ ಮುಗ್ದವತ್ ಮುಂದ ಕೆಲವೊಂದಿಷ್ಟು ಅವನ ಸಾಧನೆ ಮಾಡಿದೆ ಬಹುಶಃ ಗೊತ್ತಿಲ್ಲ ಅವ್ರ ಗುರುಗಳಂತೂ ಸಮಾಧಿ ತಗೊಂಡ್ರು ಈ ಟೈಪ್ ಇಲ್ಲಿ ಒಬ್ರು ಆಯೋಗ ಯಾರ ಮಾಡಿದ್ರು ಅಂದ್ರೆ ಇತ್ತಿತ್ ಈ ಮೈಸೂರು ಮತ್ ತಮಿಳ್ನಾಡಿನ ಇದ್ದ ಜನರಿಗೆ ಸ್ವಲ್ಪ ಗೊತ್ತಿರುತ್ತದೆ ನಾ ಹೇಳಿದ್ದು ಯಾರು ಅನ್ನೋದು ಗೊತ್ತಿರುತ್ತ ಹೆಸರು ಎಲ್ಲವೂ ಏನಂತ ನನ್ನ ನೆನಪಿಲ್ಲ ಹಾಂ ಏನೈತಿ ಅವ್ರ ಹೆಸರನ್ನು ಹೇಳಿದ್ರು ನೆನಪಿಲ್ಲ ಇದನ್ನ ಯಾಕೆ ಹೇಳಿದೆ ಅಂತಂದ್ರೆ ಇಂಥ ಯೋಗನ ಮಾಡಿದಂಥವ್ರು ಯಾರು ಅಂತಂದು ಪ್ರಶ್ನೆ ಬಂದಾಗ ಕೆಲವರು ಈಗ ಒಂದು ಮುನ್ನೂರು ನಾಲ್ಕುನೂರು ಐನೂರು ವರ್ಷದಿಂದ ಆಗ್ಯಾರ ಈಗ ಸದ್ಯ ನೂರು ವರ್ಷದಿಂದ ಅಂದ್ರೆ ಇವ್ರದ್ ನೆನಪಿತ್ ನನಗೆ ಅಂಥದ್ದು ಒಂದು ಯೋಗ ಐತೆ ಮಾಡಿದಾರ ಅದನ್ನ ಮಾಡ್ಯಾರ ಹಟಿಯೋಗ ಮಾಡಿದ ಅವ್ನಿಗೆ ಈ ಯೋಗ ತಾನಾಗ ಗೊತ್ತಾಗತ್ತಾ ಮಾಡ್ತಾನವ ಸಾಯಿಬಾಬಾನು ಮಾಡ್ತಿದ್ರು ಯೋಗ ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಉಳಿದು ಇವಾಗೆಲ್ಲ ತಾನೇ ಇವತ್ತು ತಿಳಿತಾವು ಅವ್ನಿಗೆ ಗೊತ್ತಾಗದೇ ಇರೋದು ಯಾವುದೂ ಇಲ್ಲ ಇಲ್ಲ ಮಾನೊಬ್ರು ಯಾರೋ ಹೇಳಿದರು ಏನು ಸ್ವಾಮಿಗಳು ಏನಪ್ಪ ಅಂತಂದ್ರೆ ಯೋಗ ಮಾಡಿದ್ರೆ ಎಲ್ಲ ವೇದ ಉಪನಿಷತ್ ಜ್ಞಾನ ಆಗತ್ತಾ ಅಂತ ಹೇಳ್ತಾರ ಇವ್ರಿಗೆ ಸರಿಯಾಗಿ ಗೊತ್ತಿಲ್ಲ ಜ್ಞಾನ ಇಲ್ಲ ಅಂತಂದು ಹೇಳಿದರು ಅವ್ರಿಗೆ ಯಾರಿದ್ ಹೇಳೋರು ಅವ್ರಿಗೆ ಇಲ್ಲ ಯಾಕಂದ್ರೆ ಉಪನಿಷತ್ತು ಮತ್ತು ವೇದಗಳು ಹೆಂಗೆ ಹುಟ್ಟಿದ್ವು ಹ್ಯಾಂಗ್ ಹೊಟ್ಟಿದೆ ನೋಡಿ ಅದು ಸಾಧನೆ ಅನುಭವದ ಮೇಲೆ ಹುಟ್ಟಿರುವಂತಹ ಪ್ರತಿಯೊಬ್ಬ ಋಷಿನೂ ಸಹಿತ ತನ್ನ ಧ್ಯಾನದೊಳಗೆ ಕುಂತಾಗ ತನ್ನಷ್ಟಕ್ಕೆ ತಾನ ಮಂತ್ರ ಸ್ಫೂರಣೆಯಾಗಿ ತಾನ ಬರ್ದಿಟ್ರವನ್ನ ಬರ್ದಿಟ್ರಿಲ್ಲ ಮತ್ತೆ ಹಂಗತೆ ಪ್ರತಿಯೊಬ್ಬ ಋಷಿನೂ ಸಹಿತ ತನ್ನ ನಿಂತ ಮ್ಯಾಲೆ ಏರ್ಸ್ಕೊಂಡ್ ಕುಂತಾಗ ಆ ಮಂತ್ರ ಸ್ಫೂರಣೆಯಾಗಿ ಅದನ್ನ ಬಾರದಿಟ್ಟದ ಮಂತ್ರ ಏನದಾವಲ್ಲ ಆ ಮಂತ್ರದ ಸಾಲುಗಳು ಅದನ್ನ ಕ್ರೋಢೀಕರಣ ಮಾಡಿಟ್ರ ಅವಾ ವೇದಗಳು ಅದು ಯಾವಾಗ ಹಂಗತೆ ಆಕತಿ ಅವ್ನ ಕುಂಡ್ಲಿನ ಶಕ್ತಿ ಜಾಗೃತ ಆಗಿ ಅವ್ನ ಸಮಾಧಿ ಹೋದಾಗ ಒಟ್ ಗೊತ್ತಾಗತ್ತ ಎಲ್ಲ ಯಾಕೆ ಮಾಡಿದ್ರು ಗೊತ್ತಾಗತ್ತ ಇಲ್ಲಿ ಅದೇ ಸಾಧನೆ ಈಗಿನ ಅವ್ರು ಮಾಡಿದ ಇವ್ರಿಗೆ ತಾನಷ್ಟಕ್ ತಾನ ಎಲ್ಲ ತಿಳಿತಾವ ಅಂದ್ರೆ ಕೆಲವೊಂದಿಷ್ಟು ದೇತವಂತ ಹೇಳುದಿಲ್ಲನಾ ಪ್ರತಿಯೊಂದು ಅರ್ಥ ಅರ್ಥಕತೆ ಇದು ಗೊತ್ತಿಲ್ಲದಾನ ಇವರು ಅವ್ನು ಅಭ್ಯಾಸ ಮಾಡಿಲ್ಲ ಅದನ್ನ ಮಾಡುವಂತ ಅವಶ್ಯಕತೆ ಇಲ್ಲ ಅಂತಂದು ಹೇಳ್ಕೊಂತ ಹೊಂಟಾರ ಅಂತಂದು ಯಾರೋ ಬರ್ದಿದ್ರು ಕಾಮೆಂಟ್ ಆಗಾಗ ನೋಡ್ತಿರ್ತಾರೆ ಇದನ್ನು ಯಾರು ಈ ಟೈಪ್ ಕಾಮೆಂಟ್ ಮಾಡ್ಯಾರ ಮತ್ತೆ ಅವ್ರ ಗುರುಗಳು ಯಾರಾದ್ರೆ ಅವ್ರಿಗೆ ಜ್ಞಾನ ಇರೋದಿಲ್ಲ ಮಟ್ಟದ ಜ್ಞಾನ ನಾ ಹೈ ಲೆವೆಲಿನ ವಿಚಾರ ಇವು ನಾನು ಮುಂಚೆನೇ ಹೇಳಿಬಿಟ್ಟಿನಿ ನಮ್ಮ ಇದ್ದವ್ರು ಇಡೀ ಕರ್ನಾಟಕದಾಗ ಬರೀ ಮೂರ್ನಾಲ್ಕು ಮಂದಿ ಮಾತ್ರ ಉಳೋದು ಯಾವನು ಇಲ್ಲ ಬೇಕಾದವನ ಆಗಿರ್ಲವ ಯಾವ ಇಲ್ಲ ಉನ್ನತ ವಿಚಾರ ಅದು ಮಾತಾಡುವಂಥವ್ರು ಇದ್ರೂ ಅಕ್ಕ ಬೇರೆ ನಮ್ಮ ಯೋಗ ವಿದ್ಯೆ ಗೊತ್ತಿದ್ದವರು ಮತ್ತೆ ಯಾರು ಇಲ್ಲ ಅಂದ್ಮೇಲೆ ಇಟ್ರ ಮೇಲೆ ತಿಳ್ಕೊಬೇಕು ಅದು ಈ ವಿಚಾರ ಬರ್ಬೇಕಾದ್ರೆ ಇವನ್ನೆಲ್ಲ ಹೇಳ್ಬೇಕಾದ್ರೆ ನಮ್ಮವ್ರು ಮಾಡಿದ ಅನುಭವ ನನ್ಗೆ ಹೇಳಂಗ ಅಂತ ಉಪನಿಷತ್ತು ಓದ್ತಾರೆ ಇವ್ರು ಕುಂತ್ಕೊಂಡು ಆ ಉಪನಿಷತ್ತು ಎಲ್ಲಿಂದ ಬಂದಿಂಗ ಬಂದವು ಋಷಿ ಅನುಭವದಿಂದ ಬಂದವು ಅದನ್ನ ತಗೊಂಡು ಓದಿರಿ ಇವಾಗ ಅನುಭವ ಏನಕ್ಕಿಲ್ಲ ಅದನ್ನು ಓದ್ತಾನೆ ಅದು ಸರಿಯಾಗಿ ಅರ್ಥ ಆಗುದಿಲ್ಲ ಅನುಭವಿಸಿ ಆ ಕಾರಣಕ್ಕ ಉಪನಿಷತ್ ಇರಬಹುದು ವೇದ ಇರಬಹುದು ಆ ಋಷಿಗಳು ಆ ಯೋಗಿಗಳು ತಮ್ಮ ಕುಂಡಿನ ಜಾಗೃತ ಆದಂಥ ಟೈಮ್ನೊಳಗೆ ತನ್ನಷ್ಟಕ್ಕೆ ತಾನ ಸ್ಫುರೆಯಾಗಿ ಬರೆದಿಟ್ಟದು ಶ್ಲೋಕ ಇರಬಹುದು ಮಂತ್ರ ಇರ್ಬೋದು ಇವ ಇದರೊಳಗಿರುವಂಥ ಸಾರನ ಉಪನಿಷತ್ತು ಅಥವಾ ವೇದಗಳಾಗಿ ಬಂದವು ವೇದ ಏನಪ್ಪ ಇಂಥವನ ಬರ್ದನಂತ ಎಲ್ಲಿ ಆಧಾರ ಇಲ್ಲ ಹೆಸರು ಹೇಳಿಕೊಂಡಿಲ್ಲ ಯಾರು ಹೆಸರು ಹೇಳಿಕೊಂಡಿಲ್ಲ ಯಾವುದೇ ವೇದದಲ್ಲಿ ತಮ್ಮ ಹೆಸರುಗಳನ್ನು ಯಾರು ಪ್ರಸ್ತಾಪ ಮಾಡಿಲ್ಲ ಇವೆಲ್ಲ ವೇದೊಳಗಿರುವಂಥ ಮಂತ್ರಗಳು ಇಂಥ ಯೋಗಿಗಳು ಋಷಿ ಮನೆಗಳಿಗೆ ತಮ್ಮ ಅಷ್ಟಕ್ಕೆ ತಾವಾಗ ಗೋಚರಿಸಿ ಕಾರ ಅವನ್ನೆಲ್ಲ ಕಂಡದ್ದನ್ನ ಬಾರದಿಟ್ಟರು ಅವರು ಯಾಜ್ಞವಲ್ಕರ್ ಇರ್ಬೋದು ಹಿಂದೆ ಆಗೋದಂತ ಕೆಲವರು ಬರ್ತಾರಲ್ಲ ಈ ಟೈಪ್ ಅವೆಲ್ಲ ಹುಟ್ಟ್ಯಾವು ಆದ್ರೆ ಪುರಾಣಗಳು ಏನದವಲ್ಲ ಪುರಾಣಗಳನ್ನ ಓದೇ ಅಭ್ಯಾಸ ಮಾಡ್ಬೇಕು ಅವು ಹಿಂಗೈತೆ ಗೊತ್ತಾಗಂಗಿಲ್ಲ ಇನ್ನು ಇದು ಬಿಟ್ಟು ಭಗವದ್ಗೀತೆ ಓದ್ಬೇಕಂತ ಭಗವದ್ಗೀತೆ ಓದ್ಬಿಟ್ರೆ ಮೋಕ್ಷ ಆಗ್ಬಿಡುತ್ತಾನ ಆದ್ರೆ ಏನು ಮಾಡ್ಬೇಕಂತ ಬರದ್ರೆ ಅದನ್ನ ಒಬ್ಬ ಗುರು ಬೇಕ ಬೇಡ ಇದನ್ ಮಾಡು ಅದನ್ ಮಾಡು ಅಂತ ಹೇಳಿಕೊಂತಾನೆ ಕೃಷ್ಣ ಅವ ಅರ್ಜುನ ಕೃಷ್ಣ ಗುರು ಇದ್ದ ಮುಗೀತು ಈಗ ಅದರೊಳಗೆ ಇರುವಂಥ ತತ್ವಗಳನ್ನ ಆಚರಣೆಗೆ ತರ್ಬೇಕಾದ್ರೆ ಅದನ್ನ ಬರೀ ಓದ್ಬಿಟ್ರೆ ಜ್ಞಾನ ಬರಂಗಿಲ್ಲ ಅದರೊಳಗೆ ಏನು ಮಾಡ ಅಂತೇಳಲ್ಲ ಅದನ್ನ ಮಾಡೋದನ್ನು ಹೇಳೋ ಒಬ್ಬ ಬೇಕಲ್ಲ ಅಂತ ಗುರು ಇದ್ರೆ ಅದು ಆಕೈತೆ ಅದನ್ನು ಓದಿದ ತಕ್ಷಣ ಮೋಕ್ಷ ಆಗತ್ತ ನಾನು ಭಗವದ್ಗೀತ ನಮ್ಗೆ ಗೊತ್ತಿಲ್ಲ ಅಂತಲ್ಲ ಅವನ್ನೆಲ್ಲ ನೋಡಿನ ನಾನು ಯಾವ ಭಗವದ್ಗೀತನ ಇರಲಿ ಯಾವ ಜ್ಞಾನ ಸಿಂಧು ಒಳಗೆ ಇರಲಿ ಹೋಗುವಂಥದ್ದು ಏನಪ್ಪಾ ಅಂದ್ರೆ ದಾರಿ ಹಿಂಗೈತಿ ಅಂತ ಹೇಳ್ಯಾರ ಆದ್ರೆ ಅದು ಗುರುಬಲ ಎಲ್ದ ಆಗೋದಿಲ್ಲ ಯಾವ್ಯಾವದ ಒಂದು ನಾಲ್ಕು ಪುಸ್ತಕ ಓದ್ಕೊಂಬಂದು ಕುಂತ್ಕೊಂಡು ನಮ್ಗೆ ಕಮೆಂಟ್ ಮಾಡೋದಲ್ಲ ಅಲ್ಲಿ ಈ ಶಾಸ್ತ್ರ ಗ್ರಂಥಗಳಂದ್ರೆ ಒಂದು ಊರಿಗೆ ಹೋಗೋದಕ್ಕೆ ಒಂದು ನಾಮಫಲಕ ಇದ್ದಂಗೆ ಹಿಂಗೆ ಹೋದರೆ ಈ ಊರು ಬರುತ್ತೆ ಅಂತೇಳಿ ನಾವು ಅದನ್ನೇ ಗಟ್ಟಿಡಕ್ಕೆ ಕುಂದ್ಕೊಂಡ್ರೆ ಊರೇ ಊರಿಗೆ ಹೋಗ್ತೀವ ನಾವು ಹೋಗೋದಿಲ್ಲ ಹಂಗೆ ಈಗ ಅರ್ಥ ಆಗೋದಿಲ್ಲ ಕೆಲವರಿಗೆಲ್ಲ ಅದು ಅದನ್ನು ಸಾಧನೆ ಮಾಡಿದಾಗನೇ ಆ ಗುರಿ ಮುಟ್ಟಕ್ಕೆ ಸಾಧ್ಯ ಇದೆ ಈ ಕಾರಣಕ್ಕೆ ಅವನ್ನ ಓದ್ಯಾರ ಅಂತಂದ್ರೆ ಇದು ಹೆಂಗೈತಿ ಅಂತ ತಿಳ್ಕೊಳಕ್ಕೆ ಆದ್ರೆ ಆದ ದಾರಿ ಅಲ್ಲ ಆ ದಾರಿ ಹೇಳಕ್ಕೆ ಒಬ್ಬ ಬೇಕಿಲ್ಲ ಅನುಭವಿಸ್ತೀವಿ ಆವಾಗ ಇವ್ರು ಹೇಳಿದ್ದನ್ನು ಮಾಡಿಕೊಂತ ಹೋದಾಗ ಅದ್ರಾಗ ಏನೇನು ಹೇಳ್ರೆ ಅವು ಗೊತ್ತಾಕೋ ಅನುಭವನೂ ಬರ್ತೈತಿ ಆ ಬುಕ್ದೊಂದಿರ್ಬೋದು ಇನ್ನೊಂದಿರ್ಬೋದು ಮತ್ತೊಂದಿರ್ಬೋದು ಇವ್ರು ಮಾತ್ರ ಒರಿಜಿನಲ್ ಗುರುಗಳು ಇನ್ನು ನೋಡಿದ್ರು ಒರಿಜಿನಲ್ ಗುರುಗಳು ಅಂತಂದು ಅನ್ಕೊಂಡು ಯಾವುದನ್ನು ನಾವೇನಪ್ಪ ಲೆಕ್ಕ ಹಾಕುವಂಗಿಲ್ಲ ಯಾವ ಹುತ್ತದ ಯಾವ ಅದು ಹುತ್ತಾ ಬಿಟ್ಟು ವರ್ಬಿದಂತ ಗೊತ್ತಾಗೋದು